ರಾಜ್ಯದ ಪ್ರತಿಷ್ಠಿತ ಕೆಡಿಸಿಸಿ ಬ್ಯಾಂಕ್ 2023-24ನೇ ಸಾಲಿನಲ್ಲಿ 23.04 ಕೋಟಿ ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದ್ದು, ಎನ್ಪಿಎ ಪ್ರಮಾಣ ಶೇಕಡ 2.01ರಷ್ಟಿದೆ ಎಂದು ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ, ಶಾಸಕ ಶಿವರಾಮ್ ಹೆಬ್ಬಾರ್ ತಿಳಿಸಿದರು.
ಸಿರ್ಸಿ ನಗರದ ಕೆಡಿಸಿಸಿ ಬ್ಯಾಂಕ್ ಮುಖ್ಯ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶಿವರಾಮ್ ಹೆಬ್ಬಾರ್ ಅವರು, ಬ್ಯಾಂಕ್ 104 ವರ್ಷ ಪೂರೈಸಿ 105ನೇ ವರ್ಷಕ್ಕೆ ಕಾಲಿಡುತ್ತಿದೆ. ಇಂತಹ ಸಂದರ್ಭದಲ್ಲಿ ಲಾಭ ಗಳಿಕೆ ಹೆಚ್ಚಾಗಿದ್ದು, ಹೊಸದಾಗಿ 21 ಶಾಖೆಗಳನ್ನು ಆರಂಭಿಸಲಾಗಿದೆ ಎಂದರು. ಬ್ಯಾಂಕಿನ ಷೇರು ಬಂಡವಾಳ 110.39 ಕೋಟಿ ರೂಪಾಯಿಗಳಿಂದ 131.28 ಕೋಟಿ ರೂಪಾಯಿಗಳಿಗೆ, ನಿಧಿಗಳು 242.31 ಕೋಟಿಗಳಿಂದ 324.8 ಕೋಟಿಗಳಿಗೆ ಹಾಗೂ ಠೇವುಗಳು 3057.8 ಕೋಟಿಗಳಿಂದ 3330.41 ಕೋಟಿಗೆ ಏರಿಕೆಯಾಗಿದೆ. ಒಟ್ಟು ಆದಾಯ 392.10 ಕೋಟಿ ಆಗಿರುತ್ತದೆ ಎಂದ ಹೆಬ್ಬಾರ್ ಅವರು, 3097.95 ಕೋಟಿ ಸಾಲ ಬಾಕಿ ಇದೆ. ದುಡಿಯುವ ಬಂಡವಾಳ 4515.81 ಕೋಟಿ ತಲುಪಿದೆ ಎಂದರು. ಕೆಡಿಸಿಸಿ ಬ್ಯಾಂಕ್ ಪ್ರಾಥಮಿಕ ಸಹಕಾರ ಸಂಘಗಳ ಮೂಲಕ ರೈತರಿಗೆ ಎಲ್ಲ ವಿಧದ ಕೃಷಿ ಸಾಲ ಪೂರೈಸುತ್ತಲಿದ್ದು, ಕಳೆದ 18 ವರ್ಷಗಳಿಂದ ನಬಾರ್ಡ್ದವರ ಮಾರ್ಗಸೂಚಿ ಮೇರೆಗೆ ಕೃಷಿ ಭೂಮಿ ಖರೀದಿ ಬಗ್ಗೆ ವ್ಯವಸಾಯ ಸಾಲದಡಿಯಲ್ಲಿ ಮಾಧ್ಯಮಿಕ ಸಾಲ ನೀಡಲಾಗುತ್ತಿದೆ ಎಂದರು. ಬ್ಯಾಂಕಿನ 74 ಶಾಖೆಗಳು ಗಣಕೀಕರಣಗೊಂಡಿದೆ. ಕೋರ್ ಬ್ಯಾಂಕಿಂಗ್ ವ್ಯವಸ್ಥೆಯಡಿಯಲ್ಲಿ ಗ್ರಾಹಕರಿಗೆ ತ್ವರಿತವಾಗಿ ಸೇವೆಯನ್ನು ಒದಗಿಸಲಾಗುತ್ತಿದೆ ಎಂದ ಅವರು, ರಾಜ್ಯ ಸರ್ಕಾರವು 2016ನೇ ಸಾಲಿನಿಂದ ಈ ಹಿಂದೆ ಇದ್ದ ಬೆಳೆ ವಿಮೆ ಪದ್ಧತಿಗೆ ಪರ್ಯಾಯವಾಗಿ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನ ಕೆಲವು ಮಾರ್ಪಾಡುಗಳೊಂದಿಗೆ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನ ಜಾರಿಗೆ ತಂದಿದೆ ಎಂದರು. ಕೆಡಿಸಿಸಿ ಬ್ಯಾಂಕ್ನಿಂದ ಕೃಷಿ ಭೂಮಿ ಖರೀದಿಗೆ 85 ಗ್ರಾಹಕರಿಗೆ 2033.62 ಲಕ್ಷ ಸಾಲ, ಶಿಕ್ಷಣಕ್ಕಾಗಿ 38 ವಿದ್ಯಾರ್ಥಿಗಳಿಗೆ 445.51 ಲಕ್ಷ ರೂಪಾಯಿ, ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆ ಯೋಜನೆ ಅಡಿಯಲ್ಲಿ 12 ಘಟಕಗಳಿಗೆ 208.38 ಲಕ್ಷ ರೂಪಾಯಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಅಭಿವೃದ್ಧಿಗೆ 27 ಸಂಘಗಳಿಗೆ 1902.79 ಲಕ್ಷ ರೂಪಾಯಿ, ಹೈನುಗಾರಿಕೆ, ಮೀನುಗಾರಿಕೆ, ಕೋಳಿ ಸಾಕಾಣಿಕೆ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ 1259 ರೈತರಿಗೆ 638.76 ಲಕ್ಷ ರೂಪಾಯಿ ಸಾಲ, ಫಾರ್ಮ್ ಹೌಸ್ಗೆ 195 ಜನರಿಗೆ 4331.52 ಲಕ್ಷ ರೂಪಾಯಿ ಸಾಲ ನೀಡಲಾಗಿದೆ. ಔದ್ಯೋಗಿಕ ಸಾಲ ಯೋಜನೆಯನ್ವಯ 16 ಹೊಸ ಘಟಕಗಳಿಗೆ 725.45 ಲಕ್ಷ ಮಾಧ್ಯಮಿಕ ಸಾಲ ಮತ್ತು 41 ಹೊಸ ಘಟಕಗಳಿಗೆ ದುಡಿಯುವ ಬಂಡವಾಳ ಕ್ಯಾಶ್ ಕ್ರೆಡಿಟ್ ಸಾಲದ ಮಿತಿ 4528.95 ಲಕ್ಷ ರೂಪಾಯಿ ಆಗಿದೆ ಎಂದರು. ಇನ್ನು ಬ್ಯಾಂಕಿನಿಂದ 2023-24ನೇ ಸಾಲಿನಲ್ಲಿ 2855.64 ಕೋಟಿ ರೂಪಾಯಿ ಸಾಲ ವಿತರಿಸಲಾಗಿದೆ. ಇದರಲ್ಲಿ 2024 ಮಾರ್ಚ್ 31ಕ್ಕೆ ಸಹಕಾರಿ ಸಂಘಗಳಿಂದ 1535.1 ಕೋಟಿ ಸಾಲ ಬರಬೇಕಿದ್ದು, 1562.93 ಇತರರಿಂದ ಬರತಕ್ಕ ಬಾಕಿ ಇದೆ ಎಂದು ಮಾಹಿತಿ ನೀಡಿದ ಹೆಬ್ಬಾರ್, ಕೇಂದ್ರ ಸರ್ಕಾರ ನಬಾರ್ಡ್ ಸೂಚಿಸಿದ ಮಾರ್ಗದರ್ಶಿಯಂತೆ ಸ್ವಸಹಾಯ ಸಂಘಗಳ ಸ್ಥಾಪನೆ, ಈ ಯೋಜನೆ ಅಡಿಯಲ್ಲಿ ಸಾಲ ನೀಡಿಕೆ ಯೋಜನೆ ಕಾರ್ಯಗತಗೊಳಿಸುವ ಬಗ್ಗೆ ಆದ್ಯತೆ ನೀಡಿದೆ. ಅಲ್ಲದೆ ಜಿಲ್ಲೆಯ 179 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ 174 ಪ್ರಾಥಮಿಕ ಸಹಕಾರಿ ಸಂಘಗಳನ್ನು ವ್ಯವಹಾರ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಆಯ್ಕೆ ಮಾಡಲಾಗಿದೆ. ಈ ರೀತಿ ಜಿಲ್ಲೆಯ ಎಲ್ಲ ಅರ್ಹ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳನ್ನು ವ್ಯವಹಾರ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಸಮಾವೇಶಗೊಳಿಸಿದೆ ಎಂದರು.
ಅಂದರೆ ಸರಿಸುಮಾರು 44 ಭಾಗದಷ್ಟು ಹಣವನ್ನು ಜಿಲ್ಲೆಯ ಕೃಷಿಗಾಗಿ ಕೊಟ್ಟಿದ್ದಾರೆ. ಒಟ್ಟು ಜಿಲ್ಲೆಯಲ್ಲಿದ್ದಂಥ 1,10,000 ರೈತರಲ್ಲಿ 10,000 ರೈತರನ್ನು ಹೊರತುಪಡಿಸಿದರು 1 ಲಕ್ಷ ರೈತರಿಗೆ, ಅಜಮಾನ್ 85% ರೈತಾಂಗ ಸಮುದಾಯಕ್ಕೆ ನಮ್ದೊಂದೇ ಮಧ್ಯವರ್ತಿ ಬ್ಯಾಂಕ್ ಇವತ್ತು ಸಾಲ ಕೊಡ್ತಾ ಇದೆ. ಕೆಸಿಸಿ ಸಾಲ 867 ಕೋಟಿ ರೂಪಾಯಿ 0% ಇಂಟ್ರೆಸ್ಟ್ ನಲ್ಲಿ ಕೊಡ್ತಾ ಇದ್ದೇವೆ. ಉಳಿದಂತೆ 400 ಕೋಟಿಯಷ್ಟು ಮಧ್ಯಮಾವಧಿ ಸಾಲವನ್ನು ಕೊಡ್ತಾ ಇದ್ದೇವೆ. ಒಟ್ಟಾರೆ ಬ್ಯಾಂಕು ಲಾಭದ ಗಳಿಕೆಯನ್ನು ಕೂಡ ಇದರ ಇತಿಹಾಸ. ಈ ಸಲ ನಮ್ಮ ಲಾಭ 23 ಕೋಟಿ 4 ಲಕ್ಷ ರೂಪಾಯಿ, 23.4 ಕೋಟಿ ರೂಪಾಯಿ ನಾವು ಇವತ್ತು ನಿವ್ವಳ ಲಾಭವನ್ನು ಗಳಿಸಿದ್ದೇವೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ NPA ಪ್ರಮಾಣ, ವಸೂಲಾತಿ ಆಗದೇ ಹೋದಂಥ ಹಣದ ಪ್ರಮಾಣ ಮೊಟ್ಟ ಮೊದಲನೇ ಬಾರಿಗೆ ಶೇಕಡ 2.01% ಇದೆ ಅಂತಕ್ಕಂಥದ್ದು ಈ ಬ್ಯಾಂಕಿನ ಆರೋಗ್ಯ ಹೇಗಿದೆ ಅನ್ನೋದನ್ನು ತೋರಿಸುತ್ತೆ. ಒಂದು ಬ್ಯಾಂಕಿನ ಆರೋಗ್ಯ ಗೊತ್ತಾಗಬೇಕಾಗಿದ್ದು ಆ ಬ್ಯಾಂಕಿನ ಕೇವಲ ಲಾಭ ಮಾತ್ರ ಅಲ್ಲ. ಆ ಬ್ಯಾಂಕಿನ NPA ಪ್ರಮಾಣ ಮತ್ತು ವಸೂಲಾತಿಯ ರೀತಿ, ವಸೂಲಾತಿಯ ಪ್ರಮಾಣ ರಿಸರ್ವ್ ಬ್ಯಾಂಕ್ ಇಂಡಿಯಾ ನಮ್ಮನ್ನ ಗುರುತಿಸ್ತಕ್ಕಂಥದ್ದು ಮತ್ತು ನಮಗೆ ಸವಲತ್ತು ಕೊಡ್ತಕ್ಕಂಥದ್ದು. ಇದರ ಆಧಾರದ ಮೇಲೆ ಹೊಸ ಬ್ರಾಂಚ್ಗಳಿಗೆ, ಹೊಸ ಸಿಬ್ಬಂದಿಗಳ ನೇಮಕಾತಿಗೆ, ಇದೆಲ್ಲದಕ್ಕೂ ಬ್ಯಾಂಕಿಗೆ ಅನುಮತಿ ಕೊಡ್ತಕ್ಕಂಥದ್ದು ರಿಸರ್ವ್ ಬ್ಯಾಂಕ್. ಹಾಗಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತು 2.1ರಷ್ಟು NPA ಪ್ರಮಾಣ ಕಡಿಮೆ ಆಗಿದ್ದಕ್ಕೆ ಬ್ಯಾಂಕ್ ಉತ್ತಮ ಬ್ಯಾಂಕಿನ ಸಾಲಲ್ಲಿ ಸೇರುವುದಕ್ಕೆ ಒಂದು ಅನುಕೂಲ ಆಗಿದೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್, ನಿರ್ದೇಶಕರುಗಳಾದ SL Gotnekar, GR Hegde Sonda, RM Hegde Balesara, Raghavendra Shastri, LT Patil, Krishna Desai, Suresh Chandra Hegde Kashinmane, Ramakrishna Hegde Kadave, Thimmaiah Hegde, ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್ ಸೇರಿ ಹಲವರು ಉಪಸ್ಥಿತರಿದ್ದರು. Canara Plus News, Sirsi.